ಇದು ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ತಾಲೂಕಿನ ವೇದಾವತಿ ನದಿಯ ಮೇಲೆ H L L C L L C canal ಕಾಲುವೆಯ ನೀರನ್ನು ಹೇಗೆ ತೆಗೆದುಕೊಂಡು ಹೋಗ್ತಿದ್ದಾರೆ ಅನ್ನೋದಕ್ಕೆ ಈ ಬ್ರಿಡ್ಜನ್ನು ನೋಡಿದರೆ ಗೊತ್ತಾಗ್ತದೆ. ಇದು ಎಲ್ ಎಲ್ ಸಿ ಕೆನಾಲ್ ನೀರು, ಎಲ್ ಎಲ್ ಸಿ ಕಾಲುವೆಯ ನೀರನ್ನು ಇದು ಆಂಧ್ರದ ಕಡೆ ಅನಂತಪುರ ಮತ್ತು ಕರ್ನೂಲು ಜಿಲ್ಲೆಗಳಿಗೆ ಹೋಗ್ತಕ್ಕಂಥ ಈ ನೀರು. ಆ ಕಡೆ ನಮ್ಮ ಆಂಧ್ರದ ಭಾಗದ ಕಡೆ ತುಂಗಭದ್ರಾ ಡ್ಯಾಮಿಂದ ನೀರನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಈ ಕಾಲುವೆ. ಇದು ಕೆಳಗಡೆ ವೇದಾವತಿ ನದಿ ಹರಿತಾ ಇದೆ. ಈ ವೇದಾವತಿ ನದಿಯ ಮೇಲೆ ಹೇಗೆ ಕಾಲುವೆಯನ್ನು ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋದಕ್ಕೆ ಆಗಿನ ಕಾಲದ ಒಂದು ತಂತ್ರಜ್ಞಾನ, ಒಂದು ನಾಲೆಡ್ಜು ಇಲ್ಲ ಆಗಿನ ಕಾಲದ ಒಂದು ಬುದ್ಧಿವಂತಿಕೆ ಹೇಗಿತ್ತು ಅನ್ನೋದಕ್ಕೆ ನೋಡಬಹುದು. ನೋಡಿ, ಎಷ್ಟು ದೊಡ್ಡ ಕಾಲುವೆಯನ್ನು ಈ ವೇದಾವತಿ ನದಿಯ ಮೇಲೆ ಬ್ರಿಡ್ಜ್ ಮೂಲಕ ಬ್ರಿಡ್ಜನ್ನಾಗಿ ಕಟ್ಟಿ ಮತ್ತು ಅದರ ಮೇಲೆ ರಸ್ತೆ ಮತ್ತು ಗಾಡಿಗಳನ್ನು ಅಡ್ಡಾಡಲಿಕ್ಕೆ ಸಹಿತ ಮಾಡಿದ್ದಾರೆ. ಎಷ್ಟು ಬಂದೋಬಸ್ತ. ಈಗ ಈ ಹಿಂದೆ ಈ ವೇದಾವತಿಯ ನದಿಯ ಮೇಲೆ ಇದು ಬ್ರಿಟಿಷರ ಕಾಲದಿಂದಲೂ ಸಹಿತ ಅತಿ ಪುರಾತನವಾದ ಒಂದು ಬ್ರಿಡ್ಜ್ ಅಂತಲೇ ಕರೀತಾರೆ. ಇದು ಒಂದು ಬ್ರಿಡ್ಜ್ ಸಹಿತ ಇತ್ತು. ಅಂದರೆ ಆ ಭಾಗದಿಂದ ಈ ಭಾಗಕ್ಕೆ ಬರಲಿಕ್ಕೆ ಬ್ರಿಡ್ಜ್ ಸಹಿತ ಮಾಡಿದರು. ಅದೇ ಬ ಹತ್ರನೇ ಒಂದು ಕಾಲುವೆಯನ್ನು ಸಹಿತ ಮಾಡಿಕೊಟ್ಟಿದ್ದಾರೆ. ನೋಡಿ, ನೀರು ಎಷ್ಟು ಸರಾವ ಸರಾಗವಾಗಿ ಎಷ್ಟು ಸ್ಪೀಡಾಗಿ ಹರಿತಿದ್ದಾವೆ ಅನ್ನೋದಕ್ಕೆ ಇದು ನಾನು ತೋರಿಸ್ತಕ್ಕಂಥದ್ದು. ಇದು ವೇದಾವತಿಯ ನದಿ ಕೆಳಗಡೆ ಇರ್ತಕ್ಕಂಥ ಅತಿ ದೊಡ್ಡದಾದ ಒಂದು ಬ್ರಿಡ್ಜು. ಈ ಬ್ರಿಡ್ಜು ಸಹಿತ ಒಂದು ಕೆಲವು ವರ್ಷ, ಒಂದು ವರ್ಷದ ಕೆಳಗಡೆ ಈ ಬ್ರಿಡ್ಜು ಕೆನಾಲ್ ಸಹಿತ ಒಡೆದು ಹೋಗಿತ್ತು. ಒಡೆದು ಈ ವೇದಾವತಿ ನದಿಗೆ ನೀರು ವೇಸ್ಟಾಗಿ ಹರಿತಾ ಇತ್ತು. ಅಂಥ ಸಮಯದಲ್ಲಿ ಇದು ರೈತರ ಜೀವನಾಡಿಯಾಗಿರ್ತಕ್ಕಂಥ ಒಂದು ಕಾಲುವೆ. ಈ ಭಾಗದಲ್ಲಿ ಮೋಕ ಮತ್ತು ತಂಬ್ರಹಳ್ಳಿ, ಬ್ಯಾಲಚಿಂತೆ, ಕಾರೆಕಲ್ಲು ಮತ್ತು ದಾಸರನಾಗೇನಹಳ್ಳಿ, ಗೊಲ್ಲನಾಗೇನಹಳ್ಳಿ ಮತ್ತು ಇವೆಲ್ಲ ಇಂಥ ವಿಲೇಜ್ಗಳು, ಮೋಕ, ಬೀಡಿಹಳ್ಳಿ, ಚಾಗನೂರು ಇಂಥ ವಿಲೇಜ್ಗಳಿಗೆಲ್ಲ ಈ ಒಂದು ಭಾಗದಲ್ಲಿ ಈ ಬ್ರಿಡ್ಜನ್ನು ವೇದಾವತಿ ನದಿ ದಾಟಿ ಆ ಕಡೆ ಹೋಗ್ತಕ್ಕಂಥ ಈ ಈ ರೈತರಿಗೆ ಈ ಕಾಲುವೆ ಒಡೆದ ಸಮಯದಲ್ಲಿ ರೈತರಿಗೆ ನೀರಿಲ್ಲದ ಹಾಗೆ ಆಗಿತ್ತು ಮತ್ತು ಬಹಳ ದಿನಗಳ ನಂತರ ರೈತರು ಒದ್ದಾಡ್ತಕ್ಕಂಥದ್ದು, ಕಷ್ಟಪಡ್ತಕ್ಕಂಥದ್ದಾಗಿತ್ತು. ಮತ್ತು ಬೆಳೆಗಳಿಗೆ ನೀರು ಹಾಯಿಸ್ಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿ ಬಂದಿತ್ತು. ಈ ನದಿ, ಈ ಕಾಲುವೆ ಒಡೆದೋಗಿ ನದಿಗೆ ಹೋಗ್ತಾ ಇದ್ವು ನೀರು. ಎಂಥ ಒಂದು ಸಂದರ್ಭ ಅಂದರೆ ಇದಕ್ಕೆ ರೈತರಿಗೆ ಸಪೋರ್ಟ್ ನಿಲ್ಲಲಿಕ್ಕೆ ಎಲ್ಲ ಪಕ್ಷದವರು ಸಹಿತ ಇಲ್ಲೇ ಠಿಕಾಣಿಯನ್ನು ಹೂಡಿ ರೈತರಿಗೆ ಸಪೋರ್ಟನ್ನು ಮಾಡಿದರು. ಅಂಥ ಒಂದು ಸಂದರ್ಭ ಇಲ್ಲೇ ರೈತರು ಈ ಕಾಲುವೆ ಕಟ್ಟೆ ಮೇಲೆ ಕುರಿ ಕಾಯ್ತಕ್ಕಂಥವ್ರು ಕುರಿ ಶೆಡ್ಗಳನ್ನು ಹಾಕಿ ಇಲ್ಲೇ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಒಂದು ಕಾಲುವೆ ಬ್ರಿಡ್ಜನ್ನು ಕಾಯಲಿಕ್ಕೆ ಸೂಪರ್ವೈಸರ್ ಸಹಿತ ಇರ್ತಾರೆ. ಎಚ್ ಎಲ್ ಸಿ ಯಾರು L L C ಕೆನಾಲ್ ಕಾಲುವೆ ಸೂಪರ್ವೈಸ್. ಇದು ನೋಡಿ ಕಾಲುವೆ, ಇದು ಇದನ್ನು ತೋರಿಸ್ತಕ್ಕಂಥದ್ದು ಇದು ಕಾಲುವೆ. ಈ ಕಾಲುವೆ ಇದ್ರ ಇದಿಷ್ಟರಲ್ಲೇ ನೀರು ಹರಿದು ಬರ್ತದೆ. ಇನ್ನು ನೀರನ್ನು ತೋರಿಸ್ತೀನಿ ನೋಡಿ, ಎಷ್ಟು ಮೇಲೆ ಇದಾವೆ ನೋಡಿ, ಎಷ್ಟು ಸ್ಪೀಡಾಗಿ ಹರಿತಿದ್ದಾವೆ ನೋಡಿ. ನೋಡಿ ಎಷ್ಟು ಸ್ಪೀಡಾಗಿ ಹರಿತಿದ್ದಾವೆ ನೋಡಿ. ಇಷ್ಟು ಬಂದೋಬಸ್ತಾಗಿ ಹೇಗೆ ಕಟ್ಟಿದ್ರು ಅನ್ನೋದಕ್ಕೆ ನಮಗೆ ನೋಡಿ ಎಷ್ಟು ಉದ್ದನ ಉದ್ದ ಇದೆ ಈ ಬ್ರಿಡ್ಜು. ಅಷ್ಟು ಉದ್ದದ ಬ್ರಿಡ್ಜ್ ಮೇಲೆ ಕಾಲುವೆ ಕೆನಲನ್ನು ಮಾಡಿದ್ದಾರೆ. ಸೈಡಿಗೆ ಸೈಡಿಗೆ ಕಾಲುವೆ, ಸೈಡ್ ಇನ್ನೊಂದು ಕಡೆ ಇದು ಅಡ್ಡಾಡಲಿಕ್ಕೆ ಒಂದು ಬ್ರಿಡ್ಜು, ಇದು ಕಾಲುವೆ. ಈ ಕಡೆ ಇರ್ತಕ್ಕಂಥದ್ದು ಎಡಭಾಗದಲ್ಲಿರ್ತಕ್ಕಂಥದ್ದು ಬ್ರಿಡ್ಜು, ಇದು ಕಾಲುವೆ. ಇದು ಬ್ರಿಟಿಷರ ಕಾಲದಿಂದ ಅತಿ ಪುರಾತನ ಕಾಲದ ಇದು ಬ್ರಿಡ್ಜ್. ಇದು ನೋಡಿ ಎಷ್ಟು ಇದು ಬ್ರಿಡ್ಜ್. ಈ ಕಡೆ ಸೈಡ್ ಬಲಗಡೆ ಇರ್ತಕ್ಕಂಥದ್ದು ಕೆನಾಲ್, ಕೆಳಗಡೆ ಕೆಳಗಡೆ ವೇದಾವತಿ ನದಿ. ಅತಿ ದೊಡ್ಡದಾಗಿ ವೇದಾವತಿ ನದಿ ಹರಿತಿದೆ. ಮಳೆಗಾಲದಲ್ಲಂತೂ ಇದರ ಇದರ ಕಡೆನೇ ಬರಲಿಕ್ಕೆ ಆಗದೆ ಇರೋದಿಲ್ಲ, ಅಷ್ಟೊಂದು ಸುಳಿ ಇರ್ತದೆ, ಅಷ್ಟೊಂದು ನೀರು ಹರಿತವೆ. ಈ ಸುತ್ತಮುತ್ತಲು ಈ ಹೊಲಗಳಿಗೆ ಸಹಿತ ನೀರು ಹಾದು ಬಂದುಬಿಡ್ತವೆ ನೋಡಿ. ಇದು ಬ್ರಿಡ್ಜ್ ಮೇಲೆ ನಾವು ಹೋಗ್ತಕ್ಕಂಥದ್ದು ನೋಡಿ, ವೇದಾವತಿ ನದಿ. ಎನಿ ಟೈಮ್ ನೀರು ಇರ್ತವೆ ಇಲ್ಲಿ, ಎನಿ ಟೈಮು ನೀರು ಇರ್ತವೆ. ಮಳೆಗಾಲದಲ್ಲಂತೂ ಇನ್ನೂ ಬತ್ತಿ ಹೋಗೋದೇ ಇಲ್ಲ, ಇನ್ನು ಅದು ಈಗಲೂ ಬತ್ತೋದಿಲ್ಲ ಅಷ್ಟರ ಮಟ್ಟಿಗೆ. ಇದರಲ್ಲಿ ಇತ್ತೀಚಿನ ಕಾಲದಲ್ಲಿ ಮರಳು ದಂಧೆಗಾರಿಕೆ, ಮರಳುಗಾರಿಕೆ ಜಾಸ್ತಿ ನಡೀತಿದೆ. ಮರಳು ದಂಧೆ ಅಂದರೆ ಅಕ್ರಮವಾಗಿ ಸಾಗಿಸ್ತಕ್ಕಂಥದ್ದು ಮತ್ತು ಟೆಂಡರ್ಗಳನ್ನು ಹಾಕ್ಕೊಂಡು ಮರಳನ್ನು ಸಾಗಿಸ್ತಕ್ಕಂಥದ್ದು ಆಗಿದೆ. ಬಟ್ ಆದರೆ ಇಲ್ಲಂತೂ ಅತಿ ಹೆಚ್ಚಾಗಿ ಮರಳನ್ನು ತೆಗಿತಾರೆ ಈ ಬಾ ಈ ವೇದಾವತಿ ನದಿಯಲ್ಲಿ. ಇನ್ನು ಮುಂದ್ಗಡೆನೂ ತೆಗಿತಿದ್ದಾರೆ. ಮರಳು ತೆಗೆದು ತೆಗೆದು ನೀರನ್ನೋದು ಪಾತಾಳಕ್ಕೆ ಕುಸಿಯುವಂತೆ ಆಗಿದೆ. ಈ ವೇದಾವತಿ ನದಿ ಅನ್ನೋದು ನಾವು ಚಿಕ್ಕ ಮಕ್ಕಳಿದ್ದಾಗ ಎನಿ ಟೈಮು ಈ ಎಷ್ಟೋ ವರ್ಷಗಳು ಸಹಿತ ನಾವು ನೀರು ಇರ್ತಾಯಿದ್ವು. ಅಂದರೆ ಇತ್ತೀಚಿನ ಕಾಲದಲ್ಲಿ ಬತ್ತಿ ಹೋಗ್ತಾ ಇದೆ ಈ ನದಿಗಳು. ಯಾಕೆಂದರೆ ಮರಳು ತೆಗಿತಾ ಇದ್ದಾರೆ. ಮರಳು ತೆಗೆದಂತೆಲ್ಲ ಜೀವಜಲ ಇನ್ನೂ ತಳಕ್ಕೆ ಇನ್ನೂ ಕೆಳಗಡೆ ಕುಸಿತಾ ಇದೆ ನೋಡಿ. ಬ್ರಿಡ್ಜ್ ಹೇಗೆ ಹೇಗೆ ಕಟ್ಟಿದ್ದಾರೆ ನೋಡಿ. ಇದೇ ಬ್ರಿಡ್ಜ್ ಇಲ್ಲೇ ಕುಸಿದು ಬಿದ್ದಿತ್ತು ಈ ವೇದಾವತಿ ನದಿ, ಈ ಕಾಲುವೆ. ಇದು L L C canal, low level canal ಅಂತ ಕರಿತೇವೆ. ಇದು ಕರ್ನೂಲು ಭಾಗದ ಕಡೆ ನೀರು ಕರ್ನೂಲು ಜಿಲ್ಲೆಯ ಕಡೆ ತೆಗೆದುಕೊಂಡು ಹೋಗ್ತಾರೆ. ಇದು ಆದೋನಿಗೆ ಹೋಗ್ತದೆ, ಆದೋನಿ, ಆಲೂರು ಮತ್ತು ಬೇರೆ ಬೇರೆ ಕಡೆ ಇಲ್ಲೆಲ್ಲ ಕರ್ನೂಲು ಕಡೆ ಎಲ್ಲ ಇದು ಕುಡಿಯೋ ನೀರು. ಇದು ತುಂಗಭದ್ರಾ ಡ್ಯಾಮ್ ನೀರಿದು.
ಇದು ತುಂಗಭದ್ರಾ ಡ್ಯಾಮ್ ನೀರು ಅನಂತಪುರ ಜಿಲ್ಲೆಗೆ ಮತ್ತು ಕರ್ನೂಲು ಜಿಲ್ಲೆಗೆ ಮತ್ತು ಬಳ್ಳಾರಿ, ರಾಯಚೂರು, ಕೊಪ್ಪಳ ಇಷ್ಟು ಜಿಲ್ಲೆಗಳಿಗೆ ನೀರು ಕೊಡ್ತಕ್ಕಂಥ ಬಾ ಅತಿ ದೊಡ್ಡ ಡ್ಯಾಮ್ ಅಂತಲೇ ಕರಿತೇವೆ ತುಂಗಭದ್ರಾ ಡ್ಯಾಮ್. ಅದು ಹೊಸಪೇಟೆಯ ಜಿಲ್ಲೆಯಲ್ಲಿ. ಹೊಸಪೇಟೆ ಅಂದರೆ ಈಗ ಅವಿಭ ವಿಭಜಿತ ಅಂದರೆ ವಿಜಯನಗರ ಜಿಲ್ಲೆನೇ ಬೇರೆ ಆಗಿದೆ, ಬಳ್ಳಾರಿ ಜಿಲ್ಲೆನೇ ಬೇರೆ ಆಗಿದೆ. ಈಗ ವಿಜಯನಗರ ಜಿಲ್ಲೆಯಲ್ಲಿ ಈ ತುಂಗಭದ್ರಾ ಡ್ಯಾಮ್ ಇದೆ. ಇದು L L C ಕೆನಲ್. ಈ ಕಾಲುವೆ ಮೇಲೆ ಇಷ್ಟು ಚೆನ್ನಾಗಿ ಎನಿ ಟೈಮ್ ಇದು ಇವೆಲ್ಲ ಡಿ ಪಿಗಳು ರೈತರಿಗೆ ಲೀಗಲ್ ಆಗಿ ನೀರನ್ನು ಕೊಟ್ಟಿರ್ತಾರೆ. ಅದ್ರ ಮೂಲಕ ನೀರನ್ನು ಹಾಯಿಸ್ಕೋಬೋದು. ಅದು ನೀರಾವರಿ ಪದ್ಧತಿ, ಕಾಲುವೆ ಕೆನ ಕಾಲುವೆ ನೀರಾವರಿ ಪದ್ಧತಿ ಅಂತ ಕರಿತೀವಲ್ವ, ಆ ಪದ್ಧತಿಯ ಮೂಲಕ ನೀರು ಇದು ಆ ಕಡೆಯಿಂದ ಈ ಕಡೆಗೆ ಬ್ರಿಡ್ಜ್ ಕಟ್ಟಿದ್ದಾರೆ ರೈತರು ಮತ್ತು ಬೇರೆ ಬೇರೆ ಇವರು ಸೂಪರ್ವೈಸರ್ಗಳಿಗೆ, ಕಾಲುವೆ ಕಾಯ್ತಕ್ಕಂಥವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಬ್ರಿಡ್ಜ್ ಕಟ್ಟಿದ್ದಾರೆ.